ಏನ್ ಮಾಡಕತ್ತೀಯೋ ಬಸ್ಸ?
ಏನು ಮಾಡ್ಲು ಕಾಕ, ಸುಮ್ಮ ಗೊತ್ತು ನೋಡಪ್ಪ. ನಾವು ನಡ ಸಾಕಾಗೈತೆ, ನಾವು ತಲೆನೋವು ಬಂದೈತಪ್ಪ. ಆ ಪಕ್ಕದ ಮನೆ ಬಾಜು ಹುಡುಗಿ ಅದಾಳ, ನನಗೆ ಲೈನ್ ಹೊಡ್ಯಾಕತ್ತಾಳ. ನಾ ಬ್ಯಾಡ ಬ್ಯಾಡ ಅಂದ್ರೆ ಕೇಳವಲ್ಲ.
ಅಲ ನಿಮ್ಮವನ, ಆಕಿ ನಿನಗೆ ಲೈನ್ ಹೊಡಿತಾಳ? ಏನ್ ನೋಡಂಗಿಲ್ಲ, ದೊಡ್ಡ ಶಾರುಖ್ ಖಾನ್ ನೀನು.
ಏ ಕಾಕ, ಹಂಗೆ ಹಂಗ್ಯಾಕಂತೀಯೋ ಕಾಕ? ನಾ ಏನು ಸುಂದ್ರಿಲ್ಲನ?
ಏ, ಸಿಕ್ಕಾಪಟ್ಟಿ ಸುಂದರದಿ ಬಿಡಪ್ಪ ಅವನವನ.
ಹಂಗೆ ಹೇಳ್ರಿ ಕಾಕಾರ, ಮತ್ತು ಅದಕ್ಕೆ ಹುಡುಗಿ ನನಗೆ ದಿನ ದಿನ ನೋಡಿ ಕಣ್ಣು ಹೊಡಿದು ಲೈನ್ ಹೊಡಿದು ಮಾಡಕತ್ತಾಳ್ರಿ.
ಬದ್ಮಾಸ್ ಹಡ್ಸಿಗಂಡ, ಹೋಗಿ ಸಾಲಿ ಕಲಿ. ಹುಡುಗಂತ ಹುಡುಗಿ, ಮುಕ್ಕಳಿ ಮೇಲೆ ಜಾಡ್ಸಿ ಹೋಗ್ತಾನೆ ನಿನಗ.
ಆಯ್ತು ತಗೋರಿ ಕಾಕರ, ಯಾಕಿಷ್ಟು ಸಿಟ್ಟು ಹಾಕಿರಿ? ಹೋಗ್ತೀನಿ ಬಿಡ್ರಿ ಅತ್ತಾಗ.
ಅಂದಂಗ ನಾನು ನಿಮ್ಮ ಪಕ್ಕದ ಮನ್ಯಾಗ ಅದೀನಿ. ಯಾವ ಹುಡುಗಿ ಲೇಕಿ ನಿನಗೆ ಲೈನ್ ಹೊಡ್ಯಾಕಿ?
ಅದ ರೀ ಕಾಕ, ನಿಮ್ಮ ರಿಲೇಷನ್ ಒಬ್ಬಾಕಿ ಬಂದಾಳಲ್ರಿ, ನಿಮ್ಮ ಮನ್ಯಾಗ ಅದಾಳಲ್ರಿ ಹುಡುಗಿ, ಆಕಿನ ನೋಡ್ರಿ.
ಅಲ್ಲ ನಿಮ್ಮ ಅವನ, ಕೊಂದೆಪ್ಪ ನನ್ನ.